ಆನಂದಪುರ ಎಂಬುದು ಒಂದು ಊರು. ಹತ್ತಾರು ಕೆರೆಗಳನ್ನು ಹೊಂದಿರುವ ಈ ಊರಿನಲ್ಲಿ ಒಂದು ನದಿ ಹರಿಯುತ್ತಿತ್ತು. ನದಿಯ ದಡದಲ್ಲಿ ಬಹುಪುರಾತನವಾದ ದೇವಾಲಯವೂ ಇದೆ. ಊರಿನಲ್ಲಿ ಒಬ್ಬ ಭಿಕ್ಷುಕ ಇರುತ್ತಿದ್ದ. ದೇವಾಲಯದ ಪೌಳಿಯಲ್ಲಿ ಅವನ ವಾಸ. ದಿನವೆಲ್ಲ ಬೇಡಿ ತಂದ ಕಾಳುಗಳನ್ನು ಬೇಯಿಸಿ ತನ್ನ ಊಟದ ವ್ಯವಸ್ಥೆ ಮಾಡಿಕೊಳ್ಳುತ್ತಿದ್ದ. ಭಿಕ್ಷುಕ ಮಲಗಿಕೊಂಡು ತನ್ನ ಈ ದಾರಿದ್ರ್ಯ ಯಾವಾಗ ತಪ್ಪುತ್ತದೆ ಎಂದು ಯೋಚಿಸುತ್ತಲೇ ಇರುತ್ತಿದ್ದ. ಒಂದಲ್ಲ ಒಂದು ದಿನ ಆ ಭಗವಂತ ಸುವರ್ಣ ರಥವನ್ನ ಏರಿ ಬಂದು ತನ್ನ ದುಃಖವನ್ನು ಬಡತನವನ್ನು ದೂರ ಮಾಡಬಹುದು ಎಂದು ಕನಸು ಕಾಣುತ್ತಲೇ ಇರುತ್ತಿದ್ದ. ಆದರೆ ಅವನ ಕನಸು ನನಸಾಗಲೇ ಇಲ್ಲ. ಹೀಗೆಯೇ ಒಂದು ದಿನ ಕತ್ತಲು ಸರಿದು ಬೆಳಕು ಹರಿಯಿತು. ಪೂರ್ವದಲ್ಲಿ ಸೂರ್ಯ ಮೂಡಿ ಬಂಗಾರದ ಬಣ್ಣ ಎಲ್ಲೆಡೆ ಪಸರಿಸತೊಡಗಿತ್ತು. ಮಲಗಿದ್ದ ಆ ಭಿಕ್ಷುಕ ಎದ್ದು ಹೊಳೆಯ ಹತ್ತಿರ ನಡೆದ. ನದಿಯ ನೀರೆಲ್ಲ ಹೊಂಬಣ್ಣವಾಗಿತ್ತು. ಸ್ನಾನ ಮಾಡುತ್ತಲೇ ಮನಸ್ಸು ಉಲ್ಲಾಸದಿಂದ ತುಂಬಿತು. ನೀರಿನಿಂದ ಹೊರಬರುತ್ತಲೇ ದೂರದಲ್ಲಿ ಹೊಂಬೆಳಕು ಕಾಣಿಸಿತು. ತಾನು ಕನಸಿನಲ್ಲಿ ಕಂಡ ಸ್ವರ್ಗ ರಥ ತನ್ನ ಹತ್ತಿರ ಬರುತ್ತಿರುವುದನ್ನು ಕಂಡು ಆಶ್ಚರ್ಯವಾಯಿತು. ರಥ ತನ್ನ ಹತ್ತಿರ ಬಂದಿದ್ದನ್ನು ಕಂಡು ಹರ್ಷಚಿತ್ತನಾದ. ರಥದಿಂದ ದೇವನು ಬಂದು ನಸುನಗುತ್ತಾ ಭಿಕ್ಷುಕ ಮನಸ್ಸಿನಲ್ಲಿ ಇನ್ನು ನನ್ನ ದುರ್ದೆಸೆ ದೂರವಾಯಿತೆಂದು ತನಗೆ ಬೇಕಾದ್ದನ್ನು ಇವನ ಹತ್ತಿರ ಬೇಡಿ ಪಡೆಯಬಹುದೆಂದು ಎಣಿಸತೊಡಗಿದನು. ಆಗ ದೇವನು ಮುಗುಳ್ನಗುತ್ತಾ, ನನಗೆ ಕೊಡಬಹುದಾದದ್ದು ನಿನ್ನಲ್ಲಿ ಏನಾದರೂ ಇದೆಯೇ? ದಯವಿಟ್ಟು ಅದನ್ನು ನಿರ್ಮಲ ಮನಸ್ಸಿನಿಂದ ನನಗೆ ನೀಡು. ಅವನ ಮಾತು ಕೇಳಿ ಆಶ್ಚರ್ಯದಿಂದ ಭಿಕ್ಷುಕನಲ್ಲಿ ಭಿಕ್ಷೆಯೇ ಎಂದು ಪ್ರಶ್ನಾರ್ಥಕವಾಗಿ ನೋಡಿದ. ಅದಕ್ಕೆ ಮುಗುಳ್ನಗುತ್ತಾ, ಹೌದು, ನಿನ್ನಲ್ಲಿ ಏನಿದೆಯೋ ಅದನ್ನೇ ಪ್ರಜ್ವಲ ಮನಸ್ಸಿನಿಂದ ನೀಡು ಎಂದರು. ತಿರುಕನಿಗೆ ಬಹಳ ನಿರಾಸೆಯಾಯಿತು. ಅನ್ಯಮನಸ್ಕನಾದ ಆಗಂತುಕನ ಮೇಲೆ ಕೋಪ ಬರಲಾರಂಭಿಸಿತು. ಆದರೆ ಎದುರಿಗೆ ನಿಂತ ವ್ಯಕ್ತಿ ನಗುತ್ತಲೇ ನಿಂತಿದ್ದ. ಇವನನ್ನು ಸಾಗಾಕಬೇಕೆಂದು ಮನಸ್ಸಿನಲ್ಲೇ ಅಂದುಕೊಳ್ಳುತ್ತಾ ಜೋಳಿಗೆಯಿಂದ ಒಂದು ಮುಷ್ಟಿಯಷ್ಟು ಕಾಳನ್ನು ಅವರಿಗೆ ನೀಡಿದನು. ಆ ದಿನವೆಲ್ಲ ಅವನನ್ನೇ ನೆನಪಿನಲ್ಲಿ ಇಟ್ಟುಕೊಂಡು ಭಿಕ್ಷೆ ಬೇಡುತ್ತಾ ಸಾಗಿದ. ಸಂಜೆಯಾಗುತ್ತಲೇ ದಿನದಂತೆ ಗುಡಿಯ ಪೌಳಿಗೆ ಬಂದು ದಿನವೆಲ್ಲ ಬೇಡಿ ತಂದ ಕಾಳುಗಳನ್ನು ತನ್ನ ಜೋಳಿಗೆಯಿಂದ ಸುರಿದನು. ಅವನಿಗೆ ಆಶ್ಚರ್ಯವೇ ಕಾದಿತ್ತು. ತಂದ ಕಾಳುಗಳು ಹತ್ತಾರು ಸುವರ್ಣ ಕಾಳುಗಳಾಗಿದ್ದವು. ಅವನಿಗೆ ಎಲ್ಲ ಅರ್ಥವಾಯಿತು. ತಾನು ನೀಡಿದ ಹಿಡಿ ಕಾಳಿಗಾಗಿ ಈ ಸುವರ್ಣ ಕಾಳುಗಳನ್ನು ಭಗವಂತ ನೀಡಿದ್ದಾನೆ. ತನ್ನಲ್ಲಿ ಸಾಕಷ್ಟು ಕಾಳುಗಳಿದ್ದರೂ ದಾನ ಮಾಡುವಲ್ಲಿ ನಾನು ಯೋಚನೆ ಮಾಡಿದೆ. ತನ್ನ ಸಂಗ್ರಹ ಬುದ್ಧಿಗೆ ತಕ್ಕ ಪ್ರತಿಫಲ ನೀಡಲಾಗಿದೆ ಎಂದು ಮರುಗಿದ. ಅವನು ಭಿಕ್ಷೆ ಬೇಡುತ್ತಲೇ ಜೀವನ ಸಾಗಿಸುತ್ತಿದ್ದ. ನಾವು ದಾನ ಧರ್ಮ ಮಾಡುವುದರಿಂದ ಮುಂದೊಂದು ದಿನ ನಮಗೆ ಒಳ್ಳೆಯದಾಗುವುದು. ಹಾಗಾಗಿ ಇದೇ ರೀತಿ ಮಾಹಿತಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.